ಹರ ಓಂ. ಎಲ್ಲರಿಗೂ ನಮಸ್ಕಾರ. ಅಧಿಕ ಮಾಸದ ಕೊನೆಯ ಸರಣಿ. ಬಹಳ ಜನ ಫೋನ್ ಮಾಡಿ ನನ್ನನ್ನು ಪ್ರೋತ್ಸಾಹಿಸಿದ್ದಾರೆ, ಸಂತೋಷ ವ್ಯಕ್ತಪಡಿಸಿದ್ದಾರೆ ನನ್ನ ಇದುವರೆಗಿನ ಎಲ್ಲ ಆಡಿಯೋಗಳಿಗಾಗಿ. ಅವರೆಲ್ಲರಿಗೂ ಧನ್ಯವಾದಗಳು ಹಾಗೂ ತಲೆಬಾಗಿ ನಮಸ್ಕರಿಸುತ್ತೇನೆ. ನಾನು ಪಂಡಿತನಲ್ಲ. ನಾನು ಆಡಿದ ಮಾತುಗಳಿಂದ ಯಾರಿಗಾದರೂ ತೊಂದರೆಯಾಗಿದ್ದರೆ ಕ್ಷಮೆ ಕೇಳುತ್ತೇನೆ. ಇಂದಿಗೂ ನಮ್ಮ ಹಿಂದೂ ಸಮಾಜ ಜಾತಿ, ಕುಲ, ಧರ್ಮಗಳ ಹೆಸರಿನಲ್ಲಿ ಹೊಡೆದಾಡುವುದನ್ನು ನೋಡಿದಾಗ ಬಹಳ ದುಃಖವಾಗುತ್ತದೆ. ನಮ್ಮ ವೇದ, ಶಾಸ್ತ್ರ, ಉಪನಿಷತ್ತು, ಗೀತೆಗಳಲ್ಲಿ ಈ ಜಾತಿಯ ಬಗ್ಗೆ, ಮೇಲು ಕೀಳು ಬಗ್ಗೆ ಎಲ್ಲಿ ಉಲ್ಲೇಖವಿಲ್ಲ. ಯಾರಾದರೂ ಆಚರಿಸದೆ ಆಚರಿಸಿದರೆ ಅದು ತಪ್ಪು. ಬ್ರಿಟಿಷರು ಈ ದೇಶ ಆಳುವಾಗ ಡಿವೈಡ್ ಆ್ಯಂಡ್ ರೂಲ್ ಪಾಲಿಸಿ ಕೆಳಗೆ ನಮ್ಮ ಸಮಾಜ ಒಡೆದು ಆಳುವ ನೀತಿ ಅನುಸರಿಸಿ ಈ ಜಾತಿ ವೈಷಮ್ಯ ಅವರದೇ ಹುಟ್ಟು ಹಾಕಿದ್ದು. ನಮ್ಮ ಸಮಾಜದಲ್ಲಿ ಕಂಬಾರ, ಕುಂಬಾರ, ಬಡಿಗ, ಚಮ್ಮಾರ, ಅಗಸ ಕುಲವೃತ್ತಿಗಳಿದ್ದವೇ ಹೊರತು ಜಗಳ ಇರಲಿಲ್ಲ. ಎಲ್ಲರೂ ಹಳ್ಳಿಗಳಲ್ಲಿ ಒಂದಾಗಿ ಆತ್ಮೀಯವಾಗಿ ಬಾಳುತ್ತಿದ್ದರು. ಈ ಮೇಲು ಕೀಳು ತಂದದ್ದೇ ಬ್ರಿಟಿಷರು. ನಮ್ಮ ಶ್ರೀ ರುದ್ರ ಮಂತ್ರದಲ್ಲಿ ಕುಲಾಲೇಭ್ಯಶ್ಚಮೆ ಕರ್ಮಾರೇಭ್ಯಶ್ಚಮೆ ಎಂದು ಬರುತ್ತದೆ. ಎಂದರೆ ಕುಂಬಾರ, ಕಂಬಾರ ಎಲ್ಲ ವೃತ್ತಿ ಸಮಾಜದಲ್ಲಿ ನಿರ್ವಹಿಸುತ್ತಿರುವ ಲೋಕೋಪಯೋಗಿ ಜನರಿಗಾಗಿ ಮಾಡುತ್ತಿರುವವರಿಗೆಲ್ಲ ನಮ್ಮ ಹಿರಿಯರು ನಮೋ ನಮೋ, ಋಷಿಗಳು ನಮೋ ನಮೋ ಎಂದು ಹೇಳಿದ್ದಾರೆ. ನಮ್ಮ ಸಮಾಜ, ನಮ್ಮ ಹಿರಿಯರು ಜಾತಿಗಿಂತ ಗುಣ, ಒಳ್ಳೆ ಕರ್ಮ ಮುಖ್ಯವೆಂದೇ ಹೇಳಿದ್ದಾರೆ. ಅದಕ್ಕಾಗಿಯೇ ನಮ್ಮ ಹಿರಿಯರು ರಾಮ, ಕೃಷ್ಣ, ವೇದವ್ಯಾಸ, ವಾಲ್ಮೀಕಿ, ಕನಕ, ಕಬೀರರನ್ನು ಪೂಜಿಸಿದ್ದು. ಇವರಾರು ಬ್ರಾಹ್ಮಣರಲ್ಲ. ರಾವಣ, ಪುಲಸ್ತ್ಯ ಮಾತ್ರ ಬ್ರಾಹ್ಮಣರು. ನಮ್ಮ ಪಶುಗಳಿಗೂ ನಾವು ಅವರ ಹೆಸರುಗಳನ್ನು ಇಡುವುದಿಲ್ಲ. ನಮ್ಮ ಸಂತರು ಬಗ್ಗೆ ಈ ಬಗ್ಗೆ ಎಲ್ಲ ಕಡೆ ಉಲ್ಲೇಖ ಮಾಡುತ್ತಾ ಬಂದಿದ್ದಾರೆ, ಇದನ್ನೇ ಉಲ್ಲೇಖ ಮಾಡುತ್ತಾ ಬಂದಿದ್ದಾರೆ. ಉಡುಪಿಯ ಸಂತರಾದ ಶ್ರೀ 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 ವಿಶ್ವೇಶತೀರ್ಥ ಮಹಾಸ್ವಾಮಿಗಳು ಉಡುಪಿಯ ಹಿಂದೂ ಸಮ್ಮೇಳನದಲ್ಲಿ ಒಮ್ಮೆ ಮಾತನಾಡುತ್ತಾ ಈ ಶ್ಲೋಕ ಹೇಳಿದ್ದರು. ವಿಪ್ರಾತ್ ದ್ವಿಷಡ್ ದ್ವಿಷಡ್ ಗುಣಯುತಾತ್ ಅರವಿಂದ ನಾಭ ಪಾದಾರವಿಂದ ವಿಮುಖಾತ್ ಸ್ವಪಚಂ ವರಿಷ್ಠಂ ಮನ್ನೇಚ. ಇದು ಭಾಗವತ ಸಂದೇಶ. ಇದರ ಅರ್ಥವೇನೆಂದರೆ, ಹನ್ನೆರಡು ವಿಷಯಗಳಲ್ಲಿ ಜ್ಞಾನಿಯಾಗಿದ್ದು ನೇಮ ನಿಷ್ಠೆ ಮಡಿಯಿಂದ ಜೀವನ ನಡೆಸುತ್ತಿದ್ದ ಬ್ರಾಹ್ಮಣ ಆ ಭಗವಂತನಲ್ಲಿ ಭಕ್ತಿ ಇಲ್ಲದಿದ್ದರೆ ಯಾವ ಜ್ಞಾನ ನೇಮನಿತ್ಯ ಇಲ್ಲದ ಕೇವಲ ಭಕ್ತಿ ಮಾಡುವ ಚಾಂಡಾಲ ಆ ಬ್ರಾಹ್ಮಣನಿಗಿಂತ ಶ್ರೇಷ್ಠ ಎಂದು ಇದರರ್ಥ. ಇದು ಅಂದು ವಿಶ್ವೇಶತೀರ್ಥರು ಹೇಳಿದ್ದು ಮಾತು ಹಿಂದೂ ಸಮ್ಮೇಳನದಲ್ಲಿ. ಅದೇ ಪ್ರಕಾರ ನಾವು ಅನೇಕ ಉದಾಹರಣೆಗಳನ್ನು ನೋಡಬಹುದು ಜಾತಿಗಿಂತ ಗುಣಶ್ರೇಷ್ಠತೆ ಬಗ್ಗೆ. ವಸಿಷ್ಠರ ಮಗ ಶಕ್ತಿ, ಶಕ್ತಿಯ ಮಗ ಪರಾಶರರು. ಪರಾಶರರು ನದಿ ದಾಟುವಾಗ ಮೀನುಗಾರರ ಕನ್ಯೆಯ ಮೇಲೆ ಸತ್ಯವತಿ ಮೇಲೆ ಮೋಹಿತರಾದರು. ಆ ಸತ್ಯವತಿಯಿಂದ ಜನಿಸಿದ ಶಿಶುವೇ ವೇದವ್ಯಾಸರು. ವ್ಯಾಸರು ಸಾಕ್ಷಾತ್ ವಿಷ್ಣುವೆಂದೇ ನಮ್ಮ ನಂಬಿಕೆ. ಪಾಂಡುರಾಜ, ಧೃತರಾಷ್ಟ್ರ, ವಿದುರ, ದಾಸಿಪುತ್ರರು ಈ ಮೂವರು ವ್ಯಾಸನುಗ್ರಹದಿಂದ ಜನಿಸಿದವರು. ಅಂದು ಶ್ರೀ ಕೃಷ್ಣ ಶ್ರೇಷ್ಠ ಕುಲದವರಾರ ಮನೆಗೂ ಹೋಗದೆ ಸಂಧಾನ ಕಾಲದಲ್ಲಿ ದಾಸಿಪುತ್ರ ವಿದುರನ ಮನೆಯಲ್ಲಿ ಉಳಿದು ರಾತ್ರಿ ಅಲ್ಲೇ ವಸತಿ ಮಾಡಿ ರೋಟಿ ಸರ್ಸೋಂಕಾ ಸಾಗ್ ತಿಂದರೆಂದು ಉತ್ತರ ಭಾರತದಲ್ಲಿ ಇಂದಿಗೂ ಪುರಾಣ ಪ್ರವಚನಗಳಲ್ಲಿ ಹೇಳುತ್ತಾರೆ. ಜಾತಿಯಲ್ಲ ಗುಣಮುಖ್ಯ ಎಂದು ತೋರಿಸಿದ್ದು ಕೃಷ್ಣ ಪರಮಾತ್ಮ. ಶ್ರೀರಾಮ ಅಂಬಿಗರ ಗುಹನನ್ನು ನದಿ ಶರಯೂ ನದಿ ದಾಟಿಸಿದಾಗ ಆಲಿಂಗನ ಮಾಡಿಕೊಂಡಿದ್ದು. ಲಂಕೆಯಿಂದ ತಿರುಗಿ ಬರುವಾಗ ಪುಷ್ಪಕ ವಿಮಾನ ಗುಹನ ಗುಡಿಸಲಿನ ಮುಂದೆ ನಿಲ್ಲಿಸಿ ಆತನ ಆತಿಥ್ಯ ಸ್ವೀಕರಿತ ಪಡೆದಿದ್ದರು ರಾಮ. ವಿಧವಾ ಶಕೇಶಿ ಎಂಜಲು ಬೋರೆಹಣ್ಣು ತಿಂದು ಶಬರಿಗೆ ಅನುಗ್ರಹಿಸಿದ್ದು ಶ್ರೀರಾಮನಲ್ಲವೇ? ನಮಗೆ ಜಾತಿಯಲ್ಲ ಗುಣಮುಖ್ಯವೆಂದು ಹೇಳಿದ್ದು ನಮ್ಮ ಹಿರಿಯರು. ಜನಕ ಮಹಾರಾಜರ ಸಭೆಯಲ್ಲಿ ಮಹಾಮಹಾ ಪಂಡಿತರು ಋಷಿಗಳು ಅಂದು ಅಷ್ಟಾವಕ್ರ ಆ ಸಭೆಗೆ ಬಂದಾಗ ಆತನನ್ನು ನೋಡಿ ಸಭೆಯಲ್ಲಿದ್ದ ಎಲ್ಲ ಪಂಡಿತರು ವ್ಯಂಗ ನಗುತ್ತಾರೆ. ನಂತರ ಜನಕ ಮಹಾರಾಜ ಅಷ್ಟಾವಕ್ರನಿಗೆ ಮಾತಾಡಲು ಪ್ರವಚನ ಮಾಡಲು ಹೇಳಿದಾಗ ಅಷ್ಟಾವಕ್ರ ಈ ಶ್ರೇಷ್ಠ ಕುಲದವರನ್ನು ನೋಡಿ ಅವರ ಕಡೆ ಕೈ ಮಾಡುತ್ತಾ ಹೇಳುತ್ತಾನೆ, ನಾನು ಚಮ್ಮಾರರು ಇರುವ ಹತ್ತಿರ ಮಾತಾಡುವುದಿಲ್ಲ ಎಂದು. ನೆರೆದ ಪಂಡಿತರಿಗೆ ವಿಪರೀತ ಕೋಪ ಬರುತ್ತದೆ. ನಮ್ಮನ್ನು ಚಮ್ಮಾರನೆಂದು ಸಂಬೋಧಿಸುತ್ತೀಯಾ ಅಷ್ಟಾವಕ್ರ ಎಂದು ಆಗ ಅಷ್ಟಾವಕ್ರನಿಗೆ ಹೇಳುತ್ತಾರೆ. ಆಗ ಅಷ್ಟಾವಕ್ರ ವಿವರಣೆ ಕೊಡುತ್ತಾ ಹೇಳುತ್ತಾನೆ, ನೀವು ನನ್ನ ಶರೀರ ಎಂಟು ಕಡೆ ಡೊಂಕವಿದ್ದ ಕಾರಣ ನೋಡಿ ನಕ್ಕಿರಿ, ನನ್ನ ಜ್ಞಾನದ ಕಡೆ ನೋಡಲೇ ಇಲ್ಲ. ಈ ತೊಗಲಿನ ಶರೀರಕ್ಕೆ ಮಹತ್ವ ಕೊಡುವವರು ತೊಗಲಿನ ವ್ಯಾಪಾರ ಮಾಡುವ ಚಮ್ಮಾರರಲ್ಲದೆ ಮತ್ತೇನು ಎಂದು ಎಲ್ಲರೂ ನಿರುತ್ತರರಾಗುತ್ತಾರೆ. ನೋಡಿ ಏನಾಶ್ಚರ್ಯ. ಅಂದು ಮಂತ್ರಾಲಯದ ಶ್ರೀ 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 ರಾಘವೇಂದ್ರ ಸ್ವಾಮಿಗಳು ಭಕ್ತಿಯಿಂದ ರೈತನಿಂದ ಸಾಸಿವೆ ಕೈಮುಟ್ಟಿ ಸ್ವೀಕರಿಸಿ ತಂದ ಸಾಸಿವೆಯನ್ನು ಕೈಮುಟ್ಟಿ ಸ್ವೀಕರಿಸಿ ಚಾತುರ್ಮಾಸದಲ್ಲಿ ತಮ್ಮ ವ್ರತಭಂಗ ಮಾಡಿ ಅಡಿಗೆಯಲ್ಲಿ ಬಳಸಿ ಬಳಸಲೆಂದು ಭಟ್ಟರಿಗೆ ಹೇಳುತ್ತಾರೆ. ಅದು ಅಡಿಗೆಯಲ್ಲಿ ಬಳಸುತ್ತಾರೆ. ಚಾತುರ್ಮಾಸದಲ್ಲಿ ಇಂದಿಗೂ ರಾಯರ ಮಠದವರು ಸಾಸಿವೆಯನ್ನು ತಿನ್ನುತ್ತಾರೆ.
ನಾವು ಗಮನಿಸಬೇಕು, ಈ ಜಾತಿ ಪದ್ಧತಿಗೆ ನಮ್ಮ ಹಿರಿಯರೆಲ್ಲ ವಿರೋಧಿಸಿದ್ದರು, ನೋಡಬೇಕು. ಅದಕ್ಕಾಗಿಯೇ ಸ್ವಾಮಿ ವಿವೇಕಾನಂದರು ಒಂದು ಕಡೆ ಹೇಳುತ್ತಾರೆ, ನೀವು ಮುಟ್ಟಬೇಡಿ ಮುಟ್ಟಬೇಡಿ, ಮಡಿ ಮಡಿ ಎಂದಿದ್ದಕ್ಕೆ ನಮ್ಮವರು ಇಸ್ಲಾಂ ಸ್ವೀಕರಿಸಿದರು, ನಮ್ಮ ಹಿಂದೂಗಳು ಕ್ರಿಶ್ಚಿಯನ್ ಧರ್ಮ ಸ್ವೀಕರಿಸಿದರು. ನಿಮಗೇನಾಗಿದೆ? ಮುಟ್ಟಬೇಡಿ ಮುಟ್ಟಬೇಡಿ, ಮಡಿ ಮಡಿ, ನಿಮಗೇನಾದರೂ ಮಹಾರೋಗವೇ, ಲೆಪ್ರಸಿಯೇ ಎಂದು ಕೋಪ ಹಾಗೂ ಚಿಂತೆಯಿಂದ ನಮ್ಮನ್ನು ಎಚ್ಚರಿಸಿದ್ದರು ವಿವೇಕಾನಂದರು. ನಮ್ಮ ಉಪನಿಷತ್ಗಳು ನಮಗೆ ಸಂಪೂರ್ಣ ಸಮಾಜ ಒಂದಾಗಿ ಬಾಳಲು ಹೇಳಿವೆ. ಅದಕ್ಕಾಗಿಯೇ ಈ ಶ್ಲೋಕ ಮಮ ಸುಖಂ ತವ ಸುಖಂ ತವ ದುಃಖಂ ಮಮ ದುಃಖಂ ಎಂದು ಉಪನಿಷತ್ತು ಹೇಳಿದೆ. ನನ್ನ ಸುಖ ಕೇವಲ ನನಗಾಗಿ ಅಲ್ಲ, ಅದು ನಿಮಗಾಗಿ ಕೂಡ. ಹಾಗೂ ನಿನ್ನ ದುಃಖ ಕೇವಲ ನಿನ್ನದಲ್ಲ, ಅದರಲ್ಲಿ ನಾನೂ ಭಾಗಿಯಾಗಿದ್ದೇನೆ ಎಂದು ಉಪನಿಷತ್ತು ಹೇಳುತ್ತದೆ. ಎಲ್ಲ ಸಮಾಜ ಒಂದೇ ಎಂದು ನಾವು ಭಗವಂತ ಎಲ್ಲರಲ್ಲೂ ಸಂಪೂರ್ಣ ಸಮಾಜವೇ ಭಗವತ್ ಸ್ವರೂಪ ಎಂದು ತಿಳಿಯಬೇಕು. ಅದಕ್ಕಾಗಿಯೇ ಸ್ವಾಮಿ ವಿವೇಕಾನಂದರು ದರಿದ್ರ ನಾರಾಯಣನ ಸೇವೆ ಮಾಡಿರೆಂದು ನಮಗೆ ಹೇಳಿದ್ದು. ಶಂಕರರು ಕೂಡ ಭಗವಂತ ಎಲ್ಲ ಕಡೆ ಇದ್ದಾನೆಂದು. ನಾವು ದೇವಸ್ಥಾನಗಳಲ್ಲೇ ಹುಡುಕುವುದಾಗಲಿ, ಕೆಲ ಕ್ಷೇತ್ರಗಳಿಗೆ ಹೋಗಿ ಅಲ್ಲಿ ಹುಡುಕುವುದಾಗಲಿ ಮಾಡಬಾರದು, ನಾಮ ಹೆಸರಿನಿಂದ ಹಿಂದೆ ಬೀಳಬಾರದು ಎಂದು ಹೇಳಿದ್ದರು. ಕೊನೆಯ ದಿನಗಳಲ್ಲಿ ಶಂಕರ ಭಗವತ್ಪಾದರು ಅಪರಾಧ ಕ್ಷಮಾಪಣಾ ಸ್ತೋತ್ರ ಬರೆದಿದ್ದಾರೆ. ನೋಡಿ ಎಷ್ಟು ಅರ್ಥಗರ್ಭಿತ ಹಾಗೂ ಸುಂದರವಾಗಿದೆ. ರೂಪಂ ರೂಪ ವಿವರ್ಜಿತಸ್ಯ ಭವತೋ ಧ್ಯಾನೇನ ಯತ್ಕಲ್ಪಿತಂ ಸ್ತುತ್ಯಾ ನಿರ್ವಚನೀಯ ತಾಖಿಲೋ ಗುರೋ ದೂರೀಕೃತಂ ಯನ್ಮಯ ವ್ಯಾಪ್ತಿತ್ವಂಚ ನಿರಾಕೃತಂ ಭಗವತೋ ಯತ್ತೀರ್ಥ ಯಾತ್ರಾದಿನಂ ಕ್ಷಂತ್ವಮ್ಯಂ ಜಗದೀಶ ತದ್ವಿಕಲತಾ ದೋಷತ್ರಯಂ ಮಮ ಕೃತಂ. ರೂಪ ವಿವರ್ಜಿತನಾದ ನಿನಗೆ ಧ್ಯಾನದ ಸಮಯದಲ್ಲಿ ನಾನು ರೂಪವನ್ನು ಕಲ್ಪಿಸಿಕೊಂಡೆ, ಶಂಕರಾಚಾರ್ಯರು ಹೇಳುತ್ತಾರೆ. ಮಾತಿಗೆ ಸಿಲುಕಿದ ನಿನ್ನನ್ನು ಕುರಿತು ಶ್ಲೋಕಗಳನ್ನು ರಚಿಸಿ ಮಾತಿನಲ್ಲಿ ಸಿಲುಕಿಸಿದೆ, ಶಂಕರರು ಹೇಳುತ್ತಾರೆ. ತೀರ್ಥಯಾತ್ರೆಗಳನ್ನು ಗೈದು ನಿನ್ನ ಸರ್ವ ವ್ಯಾಪ್ತಿತ್ವವನ್ನು ನಿರಾಕರಿಸಿದೆ, ಶಂಕರರು ಹೇಳುತ್ತಾರೆ. ನೋಡಿ ಹೇ ಜಗದೀಶ, ನನ್ನ ಬುದ್ಧಿ ವಿಕಲತೆಯಿಂದ ಮಾಡಿದ ಈ ಮೂರು ತಪ್ಪುಗಳನ್ನು ಕ್ಷಮಿಸೆಂದು ಶಂಕರ ಭಗವತ್ಪಾದರು ಹೇಳುತ್ತಾರೆ. ನೋಡಿ ಎಂಥ ಸುಂದರವಾದ ಶ್ಲೋಕ. ಅದೇ ಪ್ರಕಾರ ಶಂಕರರು ನಾನು ಯಾರು ಎಂಬ ಪ್ರಶ್ನೆಗೆ ನಾನು ಜ್ಯೋತಿ ಸ್ವರೂಪ ಎಂದು ಹೇಳಿ ಈ ಶ್ಲೋಕವನ್ನು ನೋಡಿ. ಈ ನಾಲ್ಕು ಶ್ಲೋಕಗಳಲ್ಲಿ ಅವರು ಸಂಪೂರ್ಣ ನಮ್ಮ ಸ್ವರೂಪವನ್ನೇ ತಿಳಿಸಿದ್ದಾರೆ. ನಮೇ ದ್ವೇಷರಾಗೋ ನಮೇ ಮೋಹಲೋಭೋ ಮದೋ ನೈವ ಮೇ ನೈವ ಮಾತ್ಸರ್ಯ ಭಾವೋ ನ ಧರ್ಮ ನಾರ್ಥ ನ ಕಾಮ ನ ಮೋಕ್ಷ ಚಿದಾನಂದ ರೂಪಂ ಶಿವೋಹಂ ಶಿವೋಹಂ.
ನ ಪುಣ್ಯಂ ನ ಪಾಪಂ ನ ಸೌಖ್ಯಂ ನ ದುಃಖಂ ನ ಮಂತ್ರೋ ನ ತೀರ್ಥೋ ನ ವೇದೋ ನ ಯಜ್ಞಃ ಅಹಂ ಭೋಜನಂ ನೈವ ಭೋಜ್ಯಂ ನ ಭೋಕ್ತಾ ಚಿದಾನಂದ ರೂಪಂ ಶಿವೋಹಂ ಶಿವೋಹಂ. ನ ಮೃತ್ಯುರ್ನ ಶಂಖಂ ನ ಮೇ ಜಾತಿಭೇದಂ ಪಿತಾ ನೈವ ಮೇ ನೈವ ಮಾತಾ ನ ಜನ್ಮಃ ನ ಬಂಧುರ್ನ ಮಿತ್ರಂ ಗುರುರ್ನೈವ ಶಿಷ್ಯಂ ಚಿದಾನಂದ ರೂಪಂ ಶಿವೋಹಂ ಶಿವೋಹಂ. ಅಹಂ ನಿರ್ವಿಕಲ್ಪೋ ನಿರಾಕಾರ ರೂಪಂ ವಿಭುತ್ವಚ ಸರ್ವತ್ರ ಸರ್ವೇಂದ್ರಿಯಾಣಾಂ ನೈವ ಬಂಧನಂ ನೈವ ಮುಕ್ತಿರ್ನ ಬಂಧಂ ಚಿದಾನಂದ ರೂಪಂ ಶಿವೋಹಂ ಶಿವೋಹಂ. ನಾನು ಚಿದಾನಂದ ರೂಪ ಅಂಥೇಳಿ ನಮ್ಮ ಆತ್ಮದ ವರ್ಣನೆಯನ್ನು ಮಾಡಿದ್ದಾರೆ. ಕೊನೆಗೆ ಒಂದು ಚಿಕ್ಕ ಕಥೆಯನ್ನು ಹೇಳಿ ಮುಗಿಸುತ್ತೇನೆ. ಉಪನಿಷತ್ತಿನಲ್ಲಿ ಬರುತ್ತದೆ, ಒಮ್ಮೆ ಗೌತಮ ಋಷಿಯ ಸಮಯದಲ್ಲಿ ಒಬ್ಬ ಬಾಲ ಮಗು ಗೌತಮ ಋಷಿಯ ಆಶ್ರಮಕ್ಕೆ ಬಂದು, ಗುರುಗಳೇ, ನನಗೆ ತಮ್ಮ ಶಿಷ್ಯರನ್ನಾಗಿ ಸ್ವೀಕರಿಸಿ ಮಂತ್ರಗಳನ್ನು ಕಲಿಸಿರಿ, ನನಗೆ ವೇದಾಭ್ಯಾಸವನ್ನು ಮಾಡಿಸಿರಿ ಎಂದು ಆ ಮಗು ಆ ಗೌತಮ ಋಷಿಗಳಿಗೆ ಸಾಷ್ಟಾಂಗ ನಮಸ್ಕಾರ ಮಾಡಿ ಕೇಳುತ್ತಾನೆ. ಆಗ ಗೌತಮರು ಹೇಳುತ್ತಾರೆ, ನೀನು ಮನೆಗೆ ಹೋಗಿ ನಿಮ್ಮ ತಂದೆ, ನಿಮ್ಮ ಕುಲ, ನಿಮ್ಮ ಗೋತ್ರವನ್ನು ತಿಳಿದುಕೊಂಡು ಬಾ, ಅವು ಮೂರೂ ನನಗೆ ಅವಸರ, ನಂತರ ನಿನ್ನನ್ನು ಶಿಷ್ಯನಾಗಿ ಸ್ವೀಕರಿಸುತ್ತೇನೆ ಎನ್ನುತ್ತಾರೆ. ಹಾಗೆ ಆ ಮಗು ಹೇಳುತ್ತಾನೆ, ಗುರುಗಳೇ, ನಮ್ಮ ತಂದೆ ಇಲ್ಲ, ತಾಯಿ ಮಾತ್ರ ಇದ್ದಾಳೆ ಎಂದಾಗ, ಸರಿ, ಮನೆಗೆ ಹೋಗಿ ತಾಯಿಯನ್ನು ಕೇಳಿಕೊಂಡು ಬಾ ಎಂದು ಹೇಳುತ್ತಾರೆ. ಆವಾಗ ತಾಯಿಯನ್ನು ಹೋಗಿ ಆ ಮಗು ಕೇಳುತ್ತದೆ. ತಾಯಿ ಹೆಸರು ಜಾಬಾಲ, ಆಕೆ ಒಬ್ಬ ದಾಸಿ. ಅಮ್ಮ, ನಮ್ಮ ತಂದೆಯ ಹೆಸರೇನು, ನಮ್ಮ ಗೋತ್ರವೇನು ಎಂದು ಕೇಳಿದಾಗ ಆ ಜಾಬಾಲ ಹೇಳುತ್ತಾಳೆ, ಮಗು, ನಾನು ಬಹಳ ಜನರ ಮನೆಯಲ್ಲಿ ಸೇವೆ ಮಾಡುತ್ತಿದ್ದೆ. ನೀನು ಯಾರಿಂದ ಜನ್ಮ ಹೊಂದಿದೆಯೋ, ನಿನ್ನ ತಂದೆ ಯಾರೋ ಹೇಳಲಿಕ್ಕೆ ಸಾಧ್ಯವಿಲ್ಲ. ನಾನು ಬಹಳ ಜನರ ಸೇವೆ ಮಾಡುತ್ತಿದ್ದೆ, ಯಾರ ಮನೆಯಲ್ಲಿ ನೀನು ಜನಿಸಿದ್ದೋ ನನಗೆ ಗುರ್ತಿಲ್ಲ ಎಂದು, ಯಾರಿಗೆ ಯಾರಿಂದ ಜನಿಸಿದ್ದೋ ನನಗೆ ಗುರ್ತಿಲ್ಲ ಎಂದು ಹೇಳುತ್ತಾಳೆ. ಆಗ ಮಗು ಓಡುತ್ತಾ ಬಂದು ಆ ಗೌತಮ ಋಷಿಗಳಿಗೆ ಹೇಳುತ್ತಾನೆ, ಗುರುಗಳೇ, ನಮ್ಮ ತಾಯಿ ಹೆಸರು ಜಾಬಾಲ, ನನ್ನ ಹೆಸರು ಸತ್ಯಕಾಮ. ನಮ್ಮ ತಂದೆ ತೀರಿ ಹೋಗಿದ್ದಾರೆ. ನಮ್ಮ ತಂದೆ ಯಾರೆಂದು ನಮ್ಮ ತಾಯಿಗೆ ತಿಳಿಯದಂತೆ ಆಕೆ ಬಹಳ ಜನರ ಮನೆಯಲ್ಲಿ ಸೇವೆ ಮಾಡುತ್ತಿದ್ದಳಂತೆ. ನಾನು ಯಾರಿಂದ ಹುಟ್ಟಿದ್ದೇನೋ ನಮ್ಮ ತಾಯಿಗೆ ತಿಳಿಯದಂತೆ ಎಂದು ಹೇಳಿದಾಗ ಆ ಮಗುವಿನ ತಲೆಯ ಮೇಲೆ ಕೈಯಾಡಿಸಿ ಆಲಿಂಗನ ಮಾಡಿಕೊಂಡು ಗೌತಮರು ಹೇಳುತ್ತಾರೆ, ಮಗು, ನಿಮ್ಮ ತಾಯಿ ಸತ್ಯ ಮಾತಾಡಿದ್ದಾಳೆ, ಕಾರಣ ನಿನ್ನ ಹೆಸರು ಸತ್ಯಕಾಮ ಸಾರ್ಥಕವಿದೆ, ನನ್ನ ಶಿಷ್ಯತ್ವ ಕೊಡುತ್ತೇನೆ ಎಂದು ಆತನಿಗೆ ಶಿಷ್ಯತ್ವ ಕೊಟ್ಟು ಉಪನಯನ ಮಾಡುತ್ತಾರೆ. ಆಗ ಪಂಡಿತರು, ಬ್ರಾಹ್ಮಣರು, ಅಲ್ಲಿರ್ತಕ್ಕಂಥ ಋಷಿಗಳು ಎಲ್ಲರೂ ವಿರೋಧ ಮಾಡುತ್ತಾರೆ.
ಒಬ್ಬ ವೇಶ್ಯೆಯ ಮಗ, ತಂದೆ ತಿಳಿಯದು ಯಾರಿಂದ ಹುಟ್ಟಿದ್ದಾನೋ ಏನೋ ಎಂದು ಸ್ವತಃ ತಾಯಿಯೇ ಹೇಳುತ್ತಾಳೆ. ಅಂಥವನಿಗೆ ಉಪನಯನ ಮಾಡುವುದು, ಅವನಿಗೆ ವೇದಗಳು ಹೇಳುವುದು ಮಹಾಪಾಪ, ಮಹಾ ಅಪಚಾರ ಎಂದು ಬೊಬ್ಬೆ ಇಡಲು ಪ್ರಾರಂಭ ಮಾಡುತ್ತಾರೆ. ಎಲ್ಲರೂ ರಾಜನ ಹತ್ತಿರ ಹೋಗಿ ರಾಜನಿಗೆ ಈ ವಿಷಯವನ್ನು ಹೇಳುತ್ತಾರೆ. ರಾಜ ಗೌತಮರ ಆಶ್ರಮಕ್ಕೆ ಬರುತ್ತಾನೆ. ಆಗಿನ ಕಾಲದಲ್ಲಿ ಋಷಿಗಳನ್ನು ಕರೆಸ್ತಿರಲಿಲ್ಲ, ಅವರೇ ಆಶ್ರಮಕ್ಕೆ ಬರುತ್ತಿದ್ದರು. ಆಶ್ರಮಕ್ಕೆ ಬಂದು ರಾಜ ಸಾಷ್ಟಾಂಗ ನಮಸ್ಕಾರ ಮಾಡಿ ಗೌತಮರಿಗೆ ಧೈರ್ಯ ಮಾಡಿ ಕೇಳುತ್ತಾನೆ, ಗುರುಗಳೇ, ತಮ್ಮ ಮೇಲೆ ಈ ರೀತಿ ಹೇಳುತ್ತಿದ್ದಾರೆ, ಆ ಆ ಹುಡುಗನ ತಾಯಿ ವೇಶ್ಯೆಯಂತೆ, ಅವನು ಯಾರಿಗೆ ಹುಟ್ಟಿದ್ದಾನೋ ಕೂಡ ಆ ತಾಯಿಗೆ ತಿಳಿಯದಂತೆ, ಅಂಥ ಬಾಲಕನಿಗೆ ಉಪನಯನ ಮಾಡುವುದು, ವೇದ ಹೇಳುವುದು ಎಷ್ಟು ಸಮಂಜಸ ಎಂದು ಕೇಳಿದಾಗ ಗೌತಮರು ಹೇಳುತ್ತಾರೆ, ಜಗತ್ತಿನಲ್ಲಿ ಯಾರೂ ತಮ್ಮ ಪೂರ್ವ ವೃತ್ತಾಂತವನ್ನು ಸರಿಯಾಗಿ ಹೇಳುವುದಿಲ್ಲ. ಆಕೆ ಏನಾದರೂ ನನಗೆ ಸುಳ್ಳು ಹೇಳಬಹುದಾಗಿತ್ತು. ಆಹಾ, ಇವರು ತಂದೆ ದೊಡ್ಡ ಗೋತ್ರದವರು, ಹಾಗಿದ್ದರು ಹೀಗಿದ್ದರು, ನದಿಯಲ್ಲಿ ಮುಳುಗಿ ತೀರಿಕೊಂಡರು, ಹಾಗೇನಾದರೂ ನನ್ನ ಮುಂದೆ ಸುಳ್ಳು ಹೇಳಬಹುದಾಗಿತ್ತು. ಆ ಮಾತೆ ಸತ್ಯ ಮಾತಾಡಿದ್ದಾಳೆ. ಕಾರಣ ಅವನ ಹೆಸರು ಸತ್ಯಕಾಮ ಅಂತಿಟ್ಟಿದ್ದಾಳೆ ಆ ಜಾಬಾಲ. ಆ ರೀತಿ ಧೈರ್ಯವಾಗಿ ಸತ್ಯ ಮಾತಾಡುವವರೇ ಬ್ರಾಹ್ಮಣರು. ಕಾರಣ ಆ ಮಗು ಕೂಡ ಬ್ರಾಹ್ಮಣರ ಸಂತಾನವೇ ಎಂದು ನಾನು ಉಪನಯನ ಮಾಡಿ ಅವನಿಗೆ ವೇದಾಭ್ಯಾಸ ಮಾಡಿಸುತ್ತಿದ್ದೇನೆ ಎಂದು ಹೇಳುತ್ತಾರೆ. ಅವನು ಮುಂದೆ ಒಬ್ಬ ದೊಡ್ಡ ಋಷಿಯಾಗುತ್ತಾನೆ ಸತ್ಯಕಾಮ ಅಂತ ಹೇಳಿ ಆ ದೊಡ್ಡ ಉಪನಿಷತ್ತಿನಲ್ಲಿ ಆ ಕಥೆ ಬರುತ್ತದೆ. ಹೇಳುವ ತಾತ್ಪರ್ಯ ಇಷ್ಟೇ, ನಾವು ಜಾತಿ ಭೇದವನ್ನು ಮರೆತು ನಾವೆಲ್ಲ ಒಂದಾಗಿ ಬಾಳೋಣ. ಎಲ್ಲ ಕಡೆ ಎಲ್ಲರಲ್ಲಿ ಅದೇ ಚೈತನ್ಯವಿದೆ, ಅದೇ ಜ್ಯೋತಿ ಸ್ವರೂಪ. ನಾವೆಲ್ಲ ಒಂದೇ, ಯಾರೂ ಹೆಚ್ಚು ಕಡಿಮೆ ಇಲ್ಲ. ಭಾರತ್ ಮಾತಾ ಕಿ ಜೈ. ನನ್ನ ಹೆಸರು AMAR DIXIT. ನನ್ನ cell number nine double four eight seven five seven five eight seven. ಎಲ್ಲರಿಗೆ ತಲೆಬಾಗಿ ನಮಸ್ಕರಿಸುತ್ತೇನೆ. ಭಾರತ್ ಮಾತಾ ಕಿ ಜೈ.